Thanks from the bottom of my heart ಅಂತ ಹೇಳ್ತೀನಿ. ಹಂಗ ನಮ್ಮ ಟೀಮ್ ಕಡೆಯಿಂದ ನಿಮ್ಗೆಲ್ಲ ಒಂದು ದೊಡ್ಡ thanks, ದೊಡ್ಡ ಸಲ್ಯೂಟ್. ಹುಬ್ಳಿ ಧಾರವಾಡ ಹುಡುಗನ ಕತೆ ಮೈಸೂರು ಹುಡುಗಿಯ ಜೊತೆ ಹೆಂಗ ಅನಸ್ತ್ರಿ?
ಸೂಪರ್.
ಇನ್ನೊಂದ್ ಸ್ವಲ್ಪ ಜನರಿಗೆ ಹೋಗಿ ಹೇಳ್ತೀರೋ ಇಲ್ಲೋ?
ಏ ಹಂಡ್ರೆಡ್ ಪರ್ಸೆಂಟ್.
ಜೊ- ಇನ್ನೊಂದ್ ಸ್ವಲ್ಪ ಜನರಿಗೆ ಹೇಳ್ತೀರೋ ಇಲ್ಲೋ? ಜೋರ್ ಬರ್ಲಿ.
ಏ ಹೇಳೋದ್ರಿ.
ಹೋಗಿ ಹೇಳ್ರಿ. ಸೊ ಇನ್ನೊಂದ್ ಸ್ವಲ್ಪ ಜನರಿಗೆ ಥಿಯೇಟರ್ಸಿಗೆ ಕಳಿಸ್ರಿ. ಆ, ನಿಮ್ಮಿಂತ್ರ ನಾವು ಇಲ್ಲ ಅಂತ.
<laughs>
ಖುಷಿ.
ಏ ಕಣ್ಣು ಖುಷಿ.
ಸೊ ಥಿಯೇಟರ್ಸಿಗೆ ಕಳಿಸ್ರಿ. Thank you, thank you so much ಅಂತ ಹೇಳ್ತೀವಿ, ಗ್ರೇಟ್ಫುಲ್ ಅಂತ ಹೇಳ್ತೀವಿ. ಅಂಡ್ ನಿಮ್ಮಿಂತ್ರ ನಾವು ಇಲ್ಲ ಅಂತಂದ್ರೆ ಏನೂ ಇಲ್ಲ. ಅದ್ರ ಸಂಬಂಧ ಆ, ಪ್ರತಿಯೊಬ್ಬ ಕನ್ನಡಿಗನು ಇದರ ಪ್ರೆಸೆಂಟರ್ ಅಂತ ಹೇಳಿ ಅನೌನ್ಸ್ ಮಾಡಿದ್ವಿ. ಇವನ್ ನೀವು ಪೋಸ್ಟರ್ಸ್ ಮೇಲೂ ನೋಡ್ಬೋದು, ಸಮಸ್ತ ಕರ್ನಾಟಕ ಜನತೆ ಅರ್ಪಿಸುವ ಅಂತ ಹೇಳಿವಿ. ಯಾಕಂತಂದ್ರೆ ಯಾರೋ ಒಬ್ರು ಸೆಲೆಬ್ರಿಟಿ ಆಗ್ಬೇಕಂತಂದ್ರೆ ಅದು ಆಡಿಯನ್ಸ್ ಇಂತ್ರನ ಆಗ್ತಾರ ಅವ್ರು. ಇಲ್ಲ ಅಂತಂದ್ರೆ ಪಾಸಿಬಲ್ ಇಲ್ಲ. ಯಾವ್ದೋ ಒಂದ್ ಸಿನಿಮಾ ಗೆಲ್ಬೇಕಂತಂದ್ರ ಅದು ಆಡಿಯನ್ಸ್ ಇಂತ್ರನ ಗೆಲ್ತೈತಿ. ಆ, ಇಲ್ಲ ಅಂತಂದ್ರೆ ಪಾಸಿಬಲ್ ಇಲ್ಲ. ಆ ಬಾಳ ಮಾತಾಡೋದಿಲ್ಲ, ಎಲ್ಲಾರು ಫೀಲ್ ಒಳಗಿರ್ತೀರಿ. ಫೀಲ್ ಆದ್ರೂ ಇಲ್ಲೋ?
ಏ
Thank you so much. ಧನ್ಯವಾದಗಳು. ನಮ್ಮ ಟೀಮ್ ಅದಾರ ಇಲ್ಲ. ಮ್ಯೂಸಿಕ್ ಮಾಡಿ ಆ, ಅಕ್ಷಯ್ ಗುಡ್ಡದ ಮಠ ಅಂತ ಲಿರಿಕ್ಸ್, ಸೋಮಶೇಖರ್ ನೋಡಿರ್ತೀರಿ, ಆ, ಅಥರ್ವ ಆಪ್ಟೆ, ಒಂದು ರಾಧ್ಯ ಮೈಸೂರು ಹುಡುಗಿನೂ ಇಲ್ಲೇ ಅದಾರ, ಖುಷಿ. ಒಂದು ಅಭಿಷೇಕ್ ದೇವ್ ರ್ಯಾಪರ್, ರ್ಯಾಪ್ ಒಳಗ್ ನೋಡಿರ್ತೀರಿ, ಫಸ್ಟ್ ಸಿಂಗಲ್ ಸಿಂಗಲ್ ಸಾಂಗ್. ಇಲ್ಲೇ ಬಹಳ ಜನನು ಬ್ಯಾಕ್ ಎಂಡ್ ಕೆಲಸ ಮಾಡಿದವ್ರು ಅದಾರ.
ಏ.
ಎಲ್ಲರಿಗೂ thank you ಅಂತ ಹೇಳ್ತೀನಿ. ಬಾಳ ಮಾತಾಡೋದಿಲ್ಲ, ನೆಕ್ಸ್ಟ್ ಶೋ ಸ್ಟಾರ್ಟ್ ಆಗ್ತೈತಿ. ಆ, ಅವರಿಗೆ ನಾವು ಕೋಆಪರೇಟ್ ಮಾಡೋಣ.